3ರಲ್ಲಿ ಅಥವಾ ಕೆನ ಯಾವ ಬೆಲೆಗೆ, ಇಲ್ಲಿ ಕೆ ಅದ ನೋಡ್ರಿ, ಇದರ ಯಾವ ಬೆಲೆಗೆ ಕೊಟ್ಟಿದ್ದು ಸಮೀಕರಣ ಕೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಆರು ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಟು ಜೀರೋ. ಆ ಸಮೀಕರಣದ ಮೂಲಗಳು ಏನಾಗಿರ್ಬೇಕಲ್ಲಿ? ಸಮನಾಗಿರುತ್ತವೆ. ಕೆದ ಬೆಲೆ ಯಾವತ್ತು ತಗೊಂಡ್ರ ಇದರ ಮೂಲಗಳು ಸಮನಾಗಿರುತ್ತವೆ ಅಂತ ಕೇಳ್ತಾರ ಅವ್ರು. ಹಾಗಾದ್ರ ಇಲ್ಲಿ ಕೊಟ್ಟಿದ್ದು ಸಮೀಕರಣ ಕೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಆರು ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಟು ಜೀರೋ ಅಂತ ಕೊಟ್ರು. ಎದ ಬೆಲೆ ಕೆ, ಬಿದ ಬೆಲೆ ಆರು, ಸಿ ಎಷ್ಟು ಅಂದ್ರ ಒಂದು. ಡೆಲ್ಟಾ ಈಕ್ವಲ್ ಟು ಶೋಧಕ ತಗೋಬೇಕು, B square minus four A C. ಶೋಧಕ ಎಷ್ಟದ ನಂಗಾಯ್ತು? B square minus four A C. ಹಾಗಾದ್ರ ಡೆಲ್ಟಾ ಈಕ್ವಲ್ ಟು ಬಿದ ಬೆಲೆ ಎಷ್ಟು? ಆರು ಮೈನಸ್ ನಾಲ್ಕು, ಎದ ಬೆಲೆ ಕೆ, ಸಿದ ಬೆಲೆ ಒಂದು. ಡೆಲ್ಟಾ ಈಕ್ವಲ್ ಟು 36, ನಾಲ್ಕು ಕೆ, ನಾಲ್ಕು ಕೆ ಒಂದು ಗುಣಿಸಿದ್ರ ನಾಲ್ಕು ಕೆ. ಇಷ್ಟು ಸಮೀಕರಣ ಬಂತು. ಮೂಲಗಳು ಏನಾಗಿರ್ಬೇಕು ಅಂತ ಹೇಳ್ಯಾರ ಅವರು? ಸಮನಾಗಿರಬೇಕು ಅಂತ ಹೇಳ್ಯಾರ. ಮೂಲಗಳು ಸಮನಾದರೆ ಡೆಲ್ಟಾ ಈಕ್ವಲ್ ಟು ಏನಾಗ್ಬೇಕು? ಜೀರೋ ಆಗ್ಬೇಕು. ಹಂಗಾದ್ರ ಡೆಲ್ಟಾದ ಬೆಲೆ ಜೀರೋ ತಗೊಂಡೇವಂದ್ರ ಜೀರೋ 36 ಮೈನಸ್ ನಾಲ್ಕು ಕೆ. ಇಲ್ಲಿ ಕೆ ಈಕ್ವಲ್ ಟು ಇದು ಈ ಕಡೆ ಸರ್ಸನ್ ಮೈನಸ್ ನಾಲ್ಕು ಇದ್ದಿದ್ದು ಪ್ಲಸ್ ನಾಲ್ಕು ಆಗತ್ತೆ, 36. ಹಾಗಾದ್ರ ಕೆದ ಬೆಲೆ ಎಷ್ಟಾಗತ್ತೆ ಅಂದ್ರ 36ಕ್ಕ ನಾಲ್ಕರಿಂದ ಭಾಗಿಸ್ಬೇಕು, ನಾಲ್ಕ ಒಂಬತ್ತಲೆ, ಕೆದ ಬೆಲೆ ಎಷ್ಟು? 9 ಅಂತ. 24ನೇದ್ದು 1, 6 ಮತ್ತು 4, 3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 1:2 ಈ ಪ್ರಮಾಣದಲ್ಲಿ ಅಥವಾ ಈ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಇದೊಂದು ರೇಖೆ ಆಗಿರ್ಲಿ, ಇದೊಂದು ರೇಖೆ ಅಂತ ತಗೊಂಡ್ರ ಇದು ಎ, ಇದು ಬಿ. ಇದ್ರದ್ದು 1 6 ಕೊಟ್ಟಾರ, 4 3 ಅಂತ ಕೊಟ್ರ, ಇದು ಪಿ ಬಿಂದು ಆಗಿರ್ಲಿ.
ಇಲ್ಲಿ ಪಿ ಬಿಂದು ಅದ ತಿಳ್ಕೊಂಡಾಗ ಅನುಪಾತ ಕೊಟ್ಟಾರ ಅವ್ರು. 1:2 ವಿಭಾಗದಲ್ಲಿ ಏನ್ ಮಾಡ್ತದ ಅದು? ವಿಭಾಗಿಸ್ತದ ಅಂತ ಕೊಟ್ಟಾರ. ಹಾಗಾದ್ರ 1 6 x 1 y 1 ಇಷ್ಟು, x2 y2 ಇಷ್ಟು ಮೊದಲು ಬರ್ಕೋಬೇಕು. ಪಿ ಬಿಂದುವಿನ ನಿರ್ದೇಶಾಂಕಗಳು ನೀವು ಕಂಡುಹಿಡಿಬೇಕು, ಹೌದಲ್ಲ? ಪಿ ಬಿಂದುವಿನ ನಿರ್ದೇಶಾಂಕ ಎಕ್ಸ್ ಏನಾಗಿರ್ಲಿ, ಅದು ವಾಯ್ ಆಗಿರ್ಲಿ. ಅನುಪಾತಗಳು ಕೊಟ್ರ M1 ಅನುಪಾತ M2 ಇರ್ಲಿ. ಇದರ ಬೆಲೆ ಬರೆಯೋಣ. 1 6 1 6 4 3 4 3. ಪಿ ಬಿಂದುವಿನ ನಿರ್ದೇಶಾಂಕ ಎಕ್ಸ್ ವೈ. ಅನುಪಾತ ಕೊಟ್ರಲ್ಲ, ಇಲ್ಲಿ 1, ಇದು 2. M1 ಬೆಲೆ 1, M2 ಬೆಲೆ 2. ಎಕ್ಸ್ ಕಾಮ ವೈ ಅಂದ್ರ ನಿರ್ದೇಶಾಂಕಗಳು ಪಿ ಬಿಂದುವಿಂದು equal to M1 x2 M2 x1. ಆನಂತರ M1 plus M2, ಇದು ಎಕ್ಸದ್ದು, M1 y2 M2 y1 M1 plus M2 ಇಷ್ಟು ಬರೀಬೇಕು. ಇದು ಸೂತ್ರ. ಇದು ಎಕ್ಸ್ ಬಿಂದುವಿನ ನಿರ್ದೇಶಾಂಕ ಇದು ಹೇಳ್ತದೆ, ವೈ ಬಿಂದುವಿನ ನಿರ್ದೇಶಾಂಕ ಇದು ಗುರುತಿಸ್ತದೆ. ಎಕ್ಸ್ ಕಾಮ ವೈ, M1 ಅಂದ್ರ 1, x2 ಅಂದ್ರ 4, M2 ಅಂದ್ರ 2, x1 ಅಂದ್ರ 1. ಆನಂತರ 1 ಪ್ಲಸ್ 2 ಎಕ್ಸ್ ಐತಿ. M1 1, y2 3, M2 2, y1 6. ಆನಂತರ M1 M2 1 plus 2 X ಕಾಮ ವೈ, ಒಂದು ನಾಲ್ಕಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಒಂದು ಎರಡು ಕೂಡಿಸಿದ್ರ ಮೂರು, ಒಂದು ಮೂರ್ಲೆ ಮೂರು, ಎರಡು ಆರ್ಲೆ 12, ಒಂದು ಎರಡು ಮೂರು.
ಇಷ್ಟ ಆದ ನಂತರ ಎಕ್ಸ್ ಕಮ ವೈ ನಿರ್ದೇಶಾಂಕಗಳು 4 2 ಕೂಡಿಸಿದ್ರೆ ಎಷ್ಟಾಯ್ತು? 6 ಅಪಾನ 3. 12ರಾಗ 3 ಕೂಡಿಸಿದ್ರ 15 ಅಪಾನ 3. ಎಕ್ಸ್ ಕಮ ವೈ ಕಡ್ ತುಡಿಬೇಕು ಇವು. 3 ಒಂದಲೆ 3 ಎರಡಲೆ 2, 3 ಒಂದಲೆ 3 ಐದಲೆ 5. ಅಂದ್ರ ನಿರ್ದೇಶಾಂಕಗಳು 2 ಮತ್ತು 5 ಅಂತ. ನಿರ್ದೇಶಾಂಕಗಳು 2, 5 ಆಗಿವೆ. 4ರಲ್ಲಿ 3 ಅಂಕದ ಪ್ರಶ್ನೆಗಳಿವೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 9 ಪ್ರಶ್ನೆಗಳು, 3 ಅಂಕಗಳು, ಒಟ್ಟು ಅಂಕಗಳು 27. 25. ಒಂದು ಕಾರು 360 ಕಿಲೋಮೀಟರ್ ದೂರವನ್ನು ಏಕರೂಪ ಜವದೊಂದಿಗೆ, ಅಂದ್ರ ಯೂನಿಫಾರ್ಮ್ ಸ್ಪೀಡ್ ಅಂತ ಕರಿತೀವಿ, ಅಂದ್ರ ಏಕರೂಪ ಜವ, ಹೆಚ್ಚ ಕಡಿಮೆ ಇಲ್ಲ, ಕ್ರಮಿಸುತ್ತದೆ. ಅದರ ಜವವು 10 ಕಿಲೋಮೀಟರ್ ಬಾರ್ ಎಚ್ ಅಂತ. 10 ಕಿಲೋಮೀಟರ್ ಬಾರ್ ಎಚ್ ಅಂದ್ರ ಒಂದು ಗಂಟೆಗೆ 10 ಕಿಲೋಮೀಟರ್ ಅಷ್ಟು ಹೆಚ್ಚು ಮಾಡಿದರೆ ಅಂತ. ಅಷ್ಟೇ ದೂರವನ್ನು ಕ್ರಮಿಸಲು ಅದು 3 ಗಂಟೆ ಕಡಿಮೆ ಕಾಲ ತೆಗೆದುಕೊಳ್ಳುತ್ತದೆ. 10 ಕಿಲೋಮೀಟರ್ ಹೆಚ್ಚು ಮಾಡಿದೆವು ಅಂದ್ರ ಮೊದಲು ಎಷ್ಟು ಜಲ್ದಿ ಮುಟ್ತಿತ್ತಲ್ಲ, ಅದಕ್ಕಿಂತ 3 ತಾಸ ಜಲ್ದಿ ಹೋಗಿ ಮುಟ್ತದಲ್ಲಿ. ಹಾಗಾದ್ರೆ ಕಾರಿನ ಜವವನ್ನು ಕಂಡು ಹಿಡಿಯಿರಿ. ಇವಾಗ ಇದು ಒಂದು ಊರದ ಅಂತ ತಿಳ್ಕೊರಿ, ಎ, ಇದೊಂದು ಬಿ. ಇಲ್ಲಿದಿಂದ ಇಲ್ಲಿಗೆ ಎಷ್ಟು ದೂರದಪ್ಪ ಅಂದ್ರ 360 ಕಿಲೋಮೀಟರ್ ದೂರ ಅದ, ಹೌದಾ? ಇವಾಗ ಒಂದು ಕಾರ್ ಇಲ್ಲಿದಿಂದ ಈ ಬಿ ಹೋಗಿ ಮುಟ್ಬೇಕು ಅಂದ್ರ ಒಂದ 10 ಗಂಟೆ ತಗೊಂಡದ ಅಂತ ತಿಳ್ಕೊಳ್ಳೋದು. ಎಷ್ಟು ಗಂಟೆ ತಗೋತು? 10 ಗಂಟೆ. ಅವ್ರು ಮುಂದೆ ಏನ್ ಮಾಡ್ತಾರಂದ್ರ ಸ್ಪೀಡ್ ಹೆಚ್ಚು ಮಾಡ್ತಾರೆ. ಎಷ್ಟು ಹೆಚ್ಚು ಮಾಡ್ತಾರ? 10 ಕಿಲೋಮೀಟರ್ ಹೆಚ್ಚು ಮಾಡ್ತಾರೆ. ಹೆಚ್ಚು ಮಾಡಿದಾಗ ಮೊದಲ 10 ತಾಸಿಗೆ ಹೋಗಿ ಮುಟ್ತಿತ್ತಲ್ಲ, ಹಿಂದ್ಗಡೆ 3 ಗಂಟೆ ಕಡಿಮೆ ಅಂದ್ರ ಎಷ್ಟು ತಾಸನ ಮುಟ್ತದ ಅಲ್ಲಿ? 7 ಗಂಟೆ ಒಳಗ ಹೋಗಿ ಮುಟ್ತದಂತ. ಹಾಗಾದ್ರ ಇದನ್ನ ಹೆಂಗ್ ಬಿಡಿಸ್ಬೇಕು ಅಂತ ನೋಡ್ಕೋಬೇಕು ಇಲ್ಲಿ. ಇವಾಗ ಕಾರಿನ ವೇಗ ಅಥವಾ ಜವ ಎಕ್ಸ್ ಕಿಲೋಮೀಟರ್ ಬಾರ್ ಎಚ್ ಆಗಿರಲಿ. ಕಾರಿನ ವೇಗ ಕಂಡುಹಿಡ್ರಿ ತಿಳಿಲ್ಲ, ಕಾರಿನ ವೇಗ ಗೊತ್ತಿಲ್ಲ, ಕಾರಿನ ವೇಗ ಎಕ್ಸ್ ಕಿಲೋಮೀಟರ್ ಬಾರ್ ಎಚ್ ಆಗಿರಲಿ ಅಂತ ತಗೊಂಡೆವು. ಎಷ್ಟು ಕಿಲೋಮೀಟರ್ ದೂರ ಪ್ರಯಾಣ ಮಾಡ್ಯದ ಅದು? 360 ಕಿಲೋಮೀಟರ್ ದೂರ ಚಲಿಸಲು ತೆಗೆದುಕೊಂಡ ಕಾಲ ತೆಗೆದುಕೊಂಡ ಕಾಲ ಅಂದ್ರ ಸಮಯ. 360ಕ್ಕ ಎಷ್ಟರಿಂದ ಭಾಗಿಸ್ಬೇಕು? ಎಕ್ಸ್ದಿಂದ ಭಾಗಿಸ್ಬೇಕು. ಇದು ಒಂದನೇದ್ದು. ಆ ನಂತರ ಸ್ಪೀಡ್ ಏನ್ ಮಾಡ್ತಾರಲ್ಲಿ? 10 ಕಿಲೋಮೀಟರ್ದಷ್ಟು ಹೆಚ್ಚಿಗೆ ಮಾಡ್ತಾರೆ. ಕಾರಿನ ವೇಗ 10 km/h ಹೆಚ್ಚಿಸಿದರೆ, ಇಷ್ಟು ಹೆಚ್ಚಿಗೆ ಮಾಡ್ತಾರೆ ಅವರು. ಹೆಚ್ಚಿಸಿದರೆ ಅವಾಗ ಕಾರಿನ ವೇಗ ಎಷ್ಟಾಗತ್ತೆ? ಎಕ್ಸ್ ಪ್ಲಸ್ 10 ಆಗತ್ತೆ. ಮೊದಲ ಕಾರಿನ ವೇಗ ಎಕ್ಸ್ ಅದ, ಅದಕ್ಕಿಂತ 10 ಕಿಲೋಮೀಟರ್ ಹೆಚ್ಚು ಮಾಡ್ತಾರೆ ಅವ್ರು ಒಂದು ಗಂಟೆ ಅಂದ್ರ ಎಕ್ಸ್ ಪ್ಲಸ್ 10 ಆಗತ್ತೆ. ಮತ್ತ ಎಷ್ಟು ದೂರ ಹೋಗ್ಬೇಕು ಅಂದ್ರ 360 ಕಿಲೋಮೀಟರ್ ದೂರ ಚಲಿಸಲು ತೆಗೆದುಕೊಂಡ ಕಾಲ, ಚಲಿಸಲು ತೆಗೆದುಕೊಂಡ ಕಾಲ ಈಕ್ವಲ್ ಟು 360 ಅಪಾನ ಎಕ್ಸ್ ಪ್ಲಸ್ ಎಷ್ಟು? 10. ಎಷ್ಟಾಯ್ತು? ಎಷ್ಟು ಗಂಟೆ ಕಡಿಮೆ ತೆಗೆದುಕೊಳ್ಳುತ್ತದೆ ಅದು? 3 ಗಂಟೆ ಕಡಿಮೆ ತೆಗೆದುಕೊಂಡರೆ, 3 ಗಂಟೆ ಕಡಿಮೆ ತೆಗೆದುಕೊಂಡರೆ ಇಷ್ಟು ಕಡಿಮೆ ತಗೋತದಲ್ಲ. ಹಂಗಾದ್ರ ಇಕ್ವೇಶನ್ ಸಮೀಕರಣ ರೆಡಿ ಮಾಡ್ಕೋಬೇಕು. ಸಮೀಕರಣ ಎಷ್ಟು? ಮೊದಲನೇದು 360 ಅಪಾನ ಎಕ್ಸ್ ಈಕ್ವಲ್ ಟು 360 3 ಗಂಟೆ ಕಡಿಮೆ ಕಾಲ ತೆಗೆದುಕೊಳ್ತದಲ್ಲ, 3 ಪ್ಲಸ್ 360 ಅಪಾನ ಎಕ್ಸ್ ಪ್ಲಸ್ ಎಷ್ಟು? 10. ಇಲ್ಲಿ 360 ಅಪಾನ ಎಕ್ಸ್ ಇದು ಒಳಗೆ ಸರಿಸ್ಕೊಳ್ಳೋಣ, ಮೈನಸ್ 360 ಅಪಾನ ಎಕ್ಸ್ ಪ್ಲಸ್ 10. ಎಷ್ಟು ಹೊರಗುಳಿತಿಲ್ಲಿ? 3 ಹೊರಗುಳಿತು. 360 ಇದು ಬಿಟ್ರೆ ಎಕ್ಸ್ ಪ್ಲಸ್ 10, ಆನಂತರ ಮೈನಸ್ 360 ಇದು ತಗೊಂಡ್ರೆ ಇದು ಬಿಟ್ರೆ ಎಕ್ಸ್ ಆಗತ್ತೆ, ಎಕ್ಸ್ 3 ಇವೆರಡು ಗುಣಿಸ್ಬೇಕ, ಎಕ್ಸ್ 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 ಸ್ಕ್ವೇರ್ 10 ಎಕ್ಸ್ 360 ಎಕ್ಸ್ ಇದಕ್ಕೆ ಇದಕ್ಕೆ ಗುಣಿಸಿದ್ರ 3600, 360 ಎಕ್ಸ್. ಇದು ಇದು ಗುಣಿಸಿದ್ರ ಮೂರು ಎಕ್ಸ್ ಸ್ಕ್ವೇರ್, ಮೂರು ಹತ್ತಲೆ 30 ಎಕ್ಸ್, ಮೈನಸ್ ಅದ ಪ್ಲಸ್ ಅದ, ಇದ್ರ ಕಡೆ ಇದು ಸರ್ಸನ್. ಮೂರು ಎಕ್ಸ್ ಸ್ಕ್ವೇರ್ 30 ಎಕ್ಸ್, ಇದು ಈಚೆ ಕಡೆ ಬರೋತ್ನಾಗ ಮೈನಸ್ 3600 ಈಕ್ವಲ್ ಟು ಜೀರೋ. ಮೂರರಿಂದ ಭಾಗಿಸಿ, ಮೂರರಿಂದ ಭಾಗಿಸಿದ್ರ ಎಕ್ಸ್ ಸ್ಕ್ವೇರ್ ಮೂರ ಹತ್ತಲೆ, ಆನಂತರ ಮೂರು ಒಂದಲೆ ಮೂರು ಎರಡಲೆ 1200 ಆಯ್ತು. ಹಾಗಾದ್ರ ನಾಲ್ಕ ಮೂರ್ಲೆ ಅಂದ್ರ 40 30 ತಗೊಳನು. ಎರಡು ಪದ ಗುಣಿಸಿದ್ರ 1200 ಬರ್ಬೇಕಲ್ಲ. 40 ತಗೊಳನು, ಒಂದು 30 ತಗೊಳನು. ನಾಲ್ಕು ಮೂರ್ಲೆ 1200 ಆಯ್ತಲ್ಲ. 40ರ 30 ಕಳೆದ್ರ 10 ಉಳಿತದ. ಎಕ್ಸ್ ಸ್ಕ್ವೇರ್ 40 ಎಕ್ಸ್ 30 ಎಕ್ಸ್ ಮೈನಸ್ 1200 equal to zero. ಇಲ್ಲಿ ಎಕ್ಸ್ ಹೊರಗೆ ತೆಗೆದ್ರ ಎಕ್ಸ್ ಪ್ಲಸ್ 40, ಎಕ್ಸ್ ಪ್ಲಸ್ 40 ಇದಕ್ಕೆ 30ರಿಂದ ಈಕ್ವಲ್ ಟು ಜೀರೋ. ಹಾಗಾದ್ರ ಎಕ್ಸ್ ಅಧಿಕ 40 ಒಂದು, ಆ ನಂತರ ಎಕ್ಸ್ ಮೈನಸ್ 30 ಇನ್ನೊಂದು ಈಕ್ವಲ್ ಟು ಜೀರೋ. ಎಕ್ಸ್ ಬೆಲೆ ಪ್ಲಸ್ 40 ಇದ್ದಿದ್ದು ಮೈನಸ್ 40, ಎಕ್ಸ್ ಬೆಲೆ ಮೈನಸ್ 30 ಇದ್ದಿದ್ದು ಪ್ಲಸ್ 30. ಎಕ್ಸ್ ಅಂದ್ರ ಕಾರಿನ ವೇಗ ಅಂತ ಹೇಳಿದ್ರು. ಕಾರಿನ ವೇಗ 30 ಕಿಲೋಮೀಟರ್ ಬಾರ್ ಎಚ್ ಅಂತ.